Friends, welcome to PV Pallavi vlogs. ಇವತ್ತು ನಾವೊಂದು ನಮ್ಮ ಪಪ್ಪಿ ದೊಡ್ಡಮ್ಮಗೆ ಪ್ರ್ಯಾಂಕ್, ತುಂಬ ದೊಡ್ಡ ಪ್ರ್ಯಾಂಕ್ ಮಾಡ್ತಾಯಿದ್ದೀವಿ. ಏನು ಅಂತ ನೀವು ಮುಂದೆನೇ ನೋಡಿರಂತೆ. ಹೆಂಗೆ ಮಾಡ್ತೀವಿ ನೋಡೋಣ ಬನ್ನಿ. ನಾವೀಗ ಇಷ್ಟು ಹೇಳ್ತಾ ಇದ್ದೀವಿ, ಮುಂದೆ ನೀವು ನೋಡಿರಂತೆ ಬನ್ನಿ. ಫ್ರೆಂಡ್ಸ್, ನಾವು ನಮ್ಮ ಅಮ್ಮನ ಹೆಲ್ಪ್ನ ತೊಗೊತಾ ಇದ್ದೀವಿ. ಏನು ಅಂತಂದರೆ, ಅವರು ನಮ್ಮ ಮನೆ ಇಲ್ಲೇ ಪಕ್ಕದಲ್ಲಿ ಬಂದು ಮಾತಾಡ್ಸ್ಬೇಕಾದ್ರೆ ನಾವು ಕ್ಯಾಮ್ರಾ ಎಲ್ಲ ಸೆಟ್ ಮಾಡಿ ಇಟ್ಕೊಂಡಿರ್ತೀವಿ. ಅದಕ್ಕೆ ನಾವು ನಮ್ಮ ಅಮ್ಮನ ಹೆಲ್ಪ್ನ ತೊಗೊತಾ ಇದ್ದೀವಿ. ತುಂಬ ದೊಡ್ಡ ಪ್ರ್ಯಾಂಕು. ಅವ್ರು ತುಂಬ ತುಂಬ ಶಾಕ್ ಆಗೋಗ್ತಾರೆ. ಅವ್ರಿಗೆ ಗೊತ್ತಿಲ್ಲ ನಾವು ಹಿಂಗೆ ಮಾಡ್ತಾ ಇರೋದು. ಈಗಲೇ ನೋಡಿ ಬರ್ತಾ ಇದ್ದಾರ ಅಂತ ನಮ್ಗೆ ಭಯ ಆಗ್ತಾಯಿದೆ. ಸರಿ, ಇವಾಗ ನೋಡಿ, ನಾವು ಅಮ್ಮನ ಹೆಲ್ಪ್ ತೊಗೊತಾ ಇದ್ದೀವಿ. ಇರಿ, ತೋರಿಸ್ತೀನಿ.
ತಿನ್ಬಿಟ್ಟು ಫುಲ್ ಖಾರ ಆಗ್ಬಿಟ್ಟಿದೆ ಅಲ್ವಾ? ಏನ್ ಕೇಳ್ಕೊಳ್ಳೋಣ? ನಾವೇನು ವಿಡಿಯೋನೇ ಬಿಟ್ಟಿಲ್ಲಪ್ಪ ಇವತ್ತು.
ಹೌದಾ?
ಹ್ಮ್.
ಏನು ವಿಡಿಯೋ ಮಾಡ್ತಾ
ನೋಡಿಲಿ, ನಂದು ನನ್ನ ಫೋನಲ್ಲಿ.
ನೋಡು, ಯಾವ್ದಾದ್ರು ವಿಡಿಯೋ ಬಿಡು.
ಇಲ್ಲ.
ಅದೇನೋ ನೀನು ಮಾಡ್ತಿದ್ದಲ್ಲ, CGD ಅದೇನೋ ಮಾಡ್ದ.
ನಾನು ನಿನಗೆ ಹೇಳಿದ್, ನೀನು ನನ್ ಕೇಳಿದ್ರೆ ಮತ್ತೆ ಸಿಂಚು ಹೇಳಿಲ್ಲಲ್ಲ.
ನೀನ್ ತಾನೇ ಮಾಡಿದ್ದು.
ಇದೆ ನಿಮ್ದು ಯೂಟ್ಯೂಬು?
ಅದು YT music ಕಣೆ ಇದು.
ಬರ್ತಾನೆ ಇಲ್ವಲ್ಲ?
ಡಿ ಮ್ಯೂಸಿಕ್, ಯೂಟ್ಯೂಬ್ ಮ್ಯೂಸಿಕ್ ಅದು.
ಚೆಕ್ ಮಾಡೋಣ ಯಾರ್ಯಾರ್ದು ಏನೇನ ಕತೆ ಆಗಿದೆ ಅಂತ.
ಇಲ್ಲ, ರೆಡ್ ಇಲ್ಲ.
ಅಮ್ಮ, ಬೈಲಿ, ನಿನ್ ಯೂಟ್ಯೂಬೇ ಬರ್ತಿಲ್ಲ.
ಇದೇನು 3 ಸಬ್ಸ್ಕ್ರೈಬ್?
ನಿನ್ ಯೂಟ್ಯೂಬೇ ಬರ್ತಿಲ್ಲ ಕಣಮ್ಮ.
ಯೂಟ್ಯೂಬ್ ಬರ್ತಿಲ್ಲ, ಏನಾಗ್ಬಿಡುತ್ತೆ? ನೆಟ್ ಆನ್ ಮಾಡಿ ಫಸ್ಟು.
ಮಾಡಿದ್ದೀನಿ, ಬರ್ತಿಲ್ಲ. ಯಾವಾಗ ಯೂಟ್ಯೂಬ್ ಏನಾಯ್ತಿಲ್ಲಪ್ಪ? ನೀನೇ ಕಾಣ್ತಿದ್ದೆ ನಿಂತ್ಕೊಂಡು.
ಅನ್ಸದು.
ಯಾವ ನಮಸ್ತೆ.
ಇವ್ಳು ಬಂದ ಕಟ್ಟಲ್ಲ, ಅವಾಗಲೇ ಅನ್ಸ್ನಲ್ಲ.
ತಿನ್ನಲ್ವಾ? ಕೊಡಿ, ಫೋನ್ ಕೊಡಿ.
ಯಾವ್ದ ತಾನಿಂದ?
ಎರಡು ಫೋನ್ ತಿನ್ನ ಬಿಡಿ ಕೂತವ್ರೆ. ಜೋರಾಗಿ ಹೇಳು ಚೂರು.
ಕತ್ತಿಗೆ ಕೊಡಿ ಬಿಟ್ಟು ಅಂತ.
ಏನ್ ಮಾಡ್ದೆ ಅವನು?
CGD ಎಲ್ಲ ಹೇಳಿದ್ದು.
ಇನ್ಸ್ಟಾಗ್ರಾಮ್ ಮಾಡೋದೇ ತಾನೇ ನೀನ್ ಅದೇನೋ?
DCD.
DCD.
CSDDA.
ಏನ್ ಮಾಡ್ತೀನಿ? ಫೋನ್ ಇಸ್ಕೊಳಲ್ಲ ಆಗ್ಲೇ?
ಯಾರು?
ನೀನು. ಇದೇ ನಿಮ್ ಚಾನಲ್.
ನನ್ ಮೇಲೆ ತಪ್ಪಡ ಪ್ರಿಯ ನೀನು ನೋಡ ಮೇಲೆ.
ಅಮ್ಮ ನೋಡಿ, ಬರ್ತಾನೇನು?
ಹೇಗೆ?
ಕ್ಯಾರೆಟ್ ಏನು ಖರ್ಚು ಗೊತ್ತಿದೆಯಾ? ಅಲ್ಲಿ ಲೂಸ್ ಥರ ಆಡ್ಕೊಂಡು ನಿಂತೀನಿ ನಾನು. ನನ್ನ ಮೇಲೆ ಎತ್ತೊಂದಿಗೆಲ್ಲನೂ ಉಲ್ಟಾ.
ಬರ್ತದೆ ನೋಡಿ ಸಿಂಚು, ಮೂರೇ ಮೂರು ಬಂದೈತೆ ಸಬ್ಸ್ಕ್ರೈಬರು.
ಬತ್ತೈತಲ್ಲ ಇಲ್ಲಿ, 23,70,060.
YT studio.
ಏ, YT Studio.
ನೋಡಿ, ನಾನ್ ಚೆಕ್ ಮಾಡಿದ್ರೆ ಪಲ್ಲವಿ ವ್ಲಾಗ್ಸ್ ಬರ್ತಿಲ್ಲ ನೋಡಿ, ಪಲ್ಲವಿ ವ್ಲಾಗ್ಸ್.
ಅದು ಅಲ್ಲೂ ಡಿಲೀಟ್ ಆಗಿರುತ್ತಾ?
ಗೊತ್ತಿಲ್ಲ ಅಪ್ಪ.
CSD settings ಎಲ್ಲ
ಎಲ್ಲರೂ ಸಿಗಿ ಸುಳ್ಳು ಸುಳ್ಳು ಹೇಳ್ತೀಯಲ್ಲ.
ಆಂಟಿ, ಸಮಾಧಾನವಾಗಿರು.
ನೀನ್ ಯಾಕ್ ರಾಮ ಶಾಮ ಅಂತಾರೆ, ರಾಮ ಶಾಮ ಬಾಬಾ ಅಂತಾರೆ ಬಂದ್ಬಿಟ್ಟು.
ತೋರ್ಸ್ಲಾ?
ಬಾ, ತೋರ್ಸ್ ಬಾ. ಮೂತ್ರ ಮಾಡ್ಕೊಂಡು ಬಾ.
ಇನ್ನೊಂದು ಸ್ಕ್ರಿಪ್ಚರಲ್ಲಿ
ಯಾಕೆ ಮೂರು ಮೂರು ಅಂತ ತೋರಿಸ್ತೈತೆ ಯಾಕಿಲ್ಲಿ?
ಆಂಟಿ ಅಲ್ಲ, ಆಂಟಿ ಮದ್ವೆ ಬಂದ್ಬಿಡೋದು ಯಾಕೆ ಹಂಗಾರ್ತೈತೆ ಅಂತ.
ತಗೊಳ್ಳೆ.
ಏನೋ ಅವ್ನು ಏನೋ ಮಾಡ್ದ ಅಂತ ಅಂದಲ್ಲ, ಏನ್ ಮಾಡ್ದ ಅವನು?
ಅವನೇ.
ಗೊತ್ತಿಲ್ಲ, ನಾನಂತೂ ಫೋನ್ ಇಟ್ಕೊಂಡಿಲ್ಲ, ನಾನು ನನ್ನ ಫೋನ್ ಇಟ್ಕೊಂಡಿದ್ದೆ.
ಅವನಿಗೆ ಯಾರದ್ ಮಾಡಕ್ ಹೇಳಿದ್ದು?
ಸಿಂಚನ.
ನಾನು ಹೇಳಿಲ್ಲ, ಅವನೇ ಬಂದು ಕೇಳಿ, ಅವನ್ನೇ.
ಆ?
ಅವನೇ ಬಂದು ಕೇಳಿ ಇಲ್ಲಿ.
ಎಲ್ಲ ಮಾಡ್ದ ಫೋನಾ?
ಯಾವ್ದಾ?
ನನ್ ಫೋನ್ ಹಿಡ್ಕೊಂಡಿದ್ದಲ್ಲ, ಏನ್ ಮಾಡ್ದೆ? ಯೂಟ್ಯೂಬ್ ಬರ್ತಿಲ್ವಲ್ಲ?
ನಾನೇನು ಮಾಡಿಲ್ಲ. ಅವಳೇನೋ CSD ಅಂತ ಆನ್ ಮಾಡು ಅಂದ್ರೆ ಆನ್ ಮಾಡಿದೆ.
ಆ?
ಆಂಟಿ, ಅವನೇ ಮಾಡಿ, ನಾನು ಮಾಡಿಲ್ಲ.
ಏನ್ ಅನ್ ಮಾಡಕ್ ಹೇಳ್ದೆ ಅವನಿಗೆ?
ಅವ್ನ್ ಕೇಳಿ ತೋರ್ಸಾಗೆ ಅವ್ನ ಫೋನ್ ಅವನೇ ಇಟ್ಕೊಂಡಿದ್ದ ಅವಾಗ್ಲೇ.
ಅಯ್ಯ, ಅದೇನ್ ಅನ್ ಮಾಡಿದ್ವಿ? ಮನೇಲಿ ಸರಿ ಮಾಡು.
ಏ ಇರಿ, ಬಂದೆ ಒಂದ್ ನಿಮಿಷ.
ಅಲ್ಲಿ ಏನ್ ಆನ್ ಮಾಡ್ದೆ ತೋರ್ಸಲ್ಲಿ.
ಅವಳು ಸೆಟ್ಟಿಂಗ್ಸ್ ಅಲ್ಲಿ ಆನ್ ಮಾಡು ಅಂತ.
ನೀ ಅಯ್ಯ, ನನ್ನ ಮೇಲೆ ನಾನು ಹೇಳಿದ್ದು ನಿಂಗೆ. ಆಂಟಿ, ಕೊಡಿ ಫೋನ್ ಅವನಿಗೆ, ಅವ್ನು ನೋಡಿ ಫಸ್ಟು.
ಮರ್ಯಾದೆಯಿಂದ ಸರಿ ಮಾಡ್ಕೊಡು. ಸರಿ ಮಾಡ್ಕೊಂಡಿಲ್ಲ ಅಂದ್ರೆ ತುಳ್ದಾಕ್ತೀನಿ ನಿನ್ಗೆ.
ಆನ್ ಮಾಡಿ ರೀಸೆಟ್ ಕೊಟ್ಟೆ.
ಆ ಒಂದ್ ತಮಾಷೆ ಮಾಡ್ಕೊತಿದ್ರು.
ನಿಂಗ್ ಗೊತ್ತಿಲ್ಲ ಅಂದ್ರೆ ಯಾಕೆ ಮಾಡಕ್ ಹೋಯ್ತಿ?
ಒಳ್ಳೆ ಲೂಸ್ ತರ ಆಡ್ತಾ ಒಂದ್ ತಮಾಷೆ ಮಾಡ್ಕೊಂಡು.
ಇವ್ನು ಅವಾಗ್ಲೇ ಫೋನ್ ಹಿಡ್ಕೊಂಡ್ಬಿಟ್ಟು ತಾರೇ ಪ್ರಿಯ ಏನೋ ಮಾಡಿದೀನಿ ಅಂತ. ಹಿಂಗ್ ಮಾಡ್ಬೇಡ. ನನ್ನ ಫೋನ್ ಏನಕ್ಕೆ ಮಾಡ್ದೆ? ನಿಂಗ್ ಗೊತ್ತಿಲ್ಲ ಅಂತ ಅಂದ್ಮೇಲೆ ಚಿಕ್ಕ ಹುಚ್ಚಿಡ್ದ್ಬಿಟ್ಟೈತೆ ನಿಮ್ಗೆಲ್ಲ. ಕತ್ತೆಗಳ ಥರ ಆಡ್ತೀರ, ದೇಹ ಮಾತ್ರ ಬೆಳೆದ್ ಬುದ್ಧಿ ಮಾತ್ರ ಬೆಳೀತಿಲ್ಲ ನಿಮಗೆ. ಈಗ ನಮ್ಮನೇಲಿ ಅದೈತೆ ದೊಡ್ಡ ನಾಯಿ ಥರ, ಇವೆಲ್ಲ ಮರಿ ನಾಯಿಗಳ ಥರ ಇಟ್ಕೊಂಡೋಳೆ. ಅವನಿಗೆ ಹೇಳಿದ್ಲಂತೆ ನಿಂಗೆ ಕೈ
ನಾನಲ್ಲ, ಅವನು.
ನಿಂಗ್ ಮಾನ ಮರ್ಯಾದಿಲ್ವಾ? ಅವಳು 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 ಅಂತ ಯಾವಾಗಲೂ ಮಕ್ಳ ಮೇಲೆ ತೋರಿಸ್ತಿರ್ತೀಯಲ್ಲ.
ಇಲ್ಲ ಅಂದ್ರೆ ಏನೋ ಉರ್ದೆ ಹೋಯ್ತಿದ್ರೆ ನಾವು ಕೃಷ್ಣನ್ ತರ ಮನೆ ಮರ್ಯಾದಲ್ಲಿ.
ನನಗೆ ಗೊತ್ತದು ಮೊಬೈಲ್ ಬಗ್ಗೆ ನನಗೆ ಗೊತ್ತಾದು.
ನಾನ್ ಮುಟ್ಟ ಇಲ್ಲ ಫೋನ್, ಇವ್ರು ಮುಟ್ಟಿದ್ದು, ಅವಳು ಎಲ್ಲಿ ಮುಟ್ಟಿದ್ದು?
ನಾನು ಬಂದಿದ್ದು ನನಗೆ ಗೊತ್ತು ಹೋಗು.
ನಾನು ಹೇಳಿಲ್ಲ, ಅವ್ನ್ ಫೋನ್ ಇಟ್ಕೊಂಡಿದ್ದೆ, ಏನೋ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡ್ತೀನಿ ಅಂತ, ಅದಕ್ಕೆ ನಾನೇನು ಮಾಡಿಲ್ಲ.
ನಾನ್ ಮಾಡೇ ಇಲ್ಲ.
ಈಗಲೂ ತಮಾಷೆ ಮಾಡ್ತಿದ್ದೀರಾ ನೀ? ಅವಳು ನಾನು ಏನ್ ಮಾಡ್ದೆ?
ಏ, ಮರ್ಯಾದೆಯಿಂದ ನಾನು ಯೂಟ್ಯೂಬ್ ಬಂದ್ರೆ ಸರಿ, ಇಲ್ಲ ಅಂದ್ರೆ ಸರಿ ಇರಲ್ಲ, ನಾನು ಹೇಳಿದ್ದೀನಿ.
ಇವ್ರಿಬ್ರು ಹೇಳಿದ್ಕೆ ನಾ ಮಾಡಿದ್ದು, ನನಗೆ ಗೊತ್ತಿಲ್ಲ.
ನೋ ನೋ.
ನೀನೇ ಪ್ರಿಯ ಹೇಳಿದ್ದು, ಸುಳ್ಳು ಹೇಳ್ಬೇಡ. ನೀವಿಬ್ರು ಹೇಳಿದ್ದು.
ನೀನೇ ಅವನಿಗೆ ಗೊತ್ತಿಲ್ಲ ಅಂತ ಅಂದ್ಮೇಲೆ ನೀನ್ ಯಾಕೆ ಹೇಳ್ತೀಯ ಸಿಂಚ?
ನನ್ ಗೊತ್ತಿಲ್ಲ, ನಾವು ನೀನೇ ಬಾಚಿ ನಿಂತಿದ್ದು, ಒಳಗ್ ಬಂದ್ ಮಾತಾಡು.
ನಮ್ ಫೋನ್ ಇಟ್ಕೊಂಡವನೇನೋ ಅಂತ ಹೇಳಿದ್ದು. ನಾನ್ ನಿಜವಾಗ್ಲೂ ಏನು ಹೇಳಿಲ್ಲ ಅವನ್ಗೆ.
ಏ, ಮಾಡಕ್ ಬಂದಿಲ್ಲ ಅಂದ್ರೆ ಬರಲ್ಲ.
ಅಲ್ಲ, ಯಾಕೆ ಬೇಕು ಮಾಡೋದು?
ಗುಡು ಗುಡು ಮೂರ್ ಜನ ರೂಮಿಗೆ ಹೋಯ್ತೀರಾ, ಗುಡು ಗುಡು ಮೂರ್ ಜನ ಆಚೆಗೆ ಬರ್ತೀರಾ, ಗುಡು ಗುಡು ಅಲ್ಲಿಗೆ ಇಲ್ಲಿಗೆ ಇಲ್ಲಿ ಓಡಾಡ್ತಾನೆ ಇರಿ.
ಯಾಕೆ ಬೇಕು? ಯೂಸ್ ಮಾಡೋದು ಯಾಕೆ ಬೇಕು? ಎಲ್ಲಾರು ನಾಲ್ಕು ನಾಲ್ಕು ಬಿಡಮ್ಮ, ಹೇಳ್ತೀನಿ, ಸರಿ ಆಯ್ತದ. ಮೊಬೈಲ್ ಮುಟ್ಬಾರ್ದು ನಾಲ್ಕು ನಾಲ್ಕು.
ಅದೇನ್ ಮಾಡೋದು ನೋಡ್ಬರಿ ಬಂದು.
ಅವನೇನು ಮಾಡಿಲ್ಲ, ನಿಜವಾಗ್ಲೂ ನಾನೇನು ಮಾಡಿಲ್ಲ.
ನೀನ್ ಅಲ್ಲಿ ಗೊತ್ತಿಲ್ದಿರೋದ್ ಹೆಂಗೆ ಹೇಳ್ಬಿಟ್ಟೆ ನೀನು ಅವನಿಗೆ?
ಅವನು ನಾನು ಐಡಿ ಓಪನ್ ಮಾಡಿ ಫೋನ್ ಮನೇಲಿ ಬಿಟ್ಟಿದ್ದೆ, ಅವನು ಐಡಿ ಓಪನ್ ಮಾಡು ಅಂತ ಅಂದಿದ್ದಕ್ಕೆ ಅವನೇನೋ ಮಾಡವನೆ. ನಿತಿನ, ನಾನು ನಿಂಗೆ ಐಡಿ ಓಪನ್ ಮಾಡು ಅಂತ ತಾನೆ?
ನೀ CSD ಎಲ್ಲ ಐಡಿ ಓಪನ್ ನಾನು ಸೆಟ್ಟಿಂಗ್ ಅನ್ಕೊಂಡು ಸೆಟ್ಟಿಂಗ್ ಮಾಡಿ ಅದು ರೀಸೆಟ್ ಆಗೋಯ್ತು.
ನೀನು ಕೇಳ್ದೆ ಫಸ್ಟು.
ನೀ ಬಾಯ್ ಚೆಕ್ ಮಾಡಿ, ಏನಾಗೈತೆ ಯೂಟ್ಯೂಬಲ್ಲಿ?
ಅವ್ನು ಮಾಡಿ ನನ್ನ ಫೋನೇ ಮುಟ್ಟಿಲ್ಲ.
ನೀ ಚೆಕ್ ಮಾಡಿ ಬಾರಿ ನೀನು ಒಂದ್ಸಲಿ ಏನೋ ಸೆಟ್ಟಿಂಗ್ಸ್ ಅಲ್ಲಿ.
ಅವ್ನು ತಾನೇ ಸೆಟ್ಟಿಂಗ್ಸ್ ನಮ್ಮ ಯೂಟ್ಯೂಬ್ ಬಗ್ಗೆ ಗೊತ್ತಿಲ್ಲ.
ಚೂಡಿ ಬಾಯ್ಲಿ ಕುತ್ಕೊಳ್ಳಿ, ಅದು ಏನ್ ಸೆಟ್ ಮಾಡೋದು ಚೆಕ್ ಮಾಡ್ತೀನಿ ನಾನು.
ಏ
ಮನೆ ಸರಿ ಮಾಡಿ ಅಲ್ಲಿ ಬಿಡಿಸ್ತೀನಿ, ಮೂರ್ ಜನಕ್ಕೆ ಹೇಳ್ತೀನಲ್ಲ.
ಈಗ ನಾಲ್ಕು ನಾಲ್ಕು ಬಿಡಮ್ಮ ಫಸ್ಟು, ಎಲ್ಲರೂ ನಾಲ್ಕು ನಾಲ್ಕು ಬಿಡು,
ಆಮೇಲೆ ಸುಮ್ ಕುತ್ಕೋತಿ ಅಲ್ಲಿ.
ಆವಾಗಲೇ ಸಮಾಧಾನ ಆಗೋದು.
ನಾನೇನು ಮಾಡಿಲ್ಲ, ಸುಮ್ ಸುಮ್ಮನೆ ಹೊಡ್ಸ್ಬಿಟ್ಟಿದ್ದೀನಿ.
ಇವ್ನು ಯಾವಾಗ್ಲೂ ಬಂದು ನನ್ನ ಫೋನ್ ಯಾವಾಗ್ಲೂ ಬಂದು ಫೋನ್ ಇಟ್ಕೊಂಡಿರ್ತಾನೆ ಇವನು.
ಫಸ್ಟ್ ಅವ್ನು ಬಿಡು ಹೇಳ್ತೀನಿ ಅಕ್ಕ, ನನ್ನ ಎದುರು ನಾ ಕೂಡ ಹೇಳ್ತೀನಿ,
ನಿನ್ ಮರ್ಯಾದೆ ಸರಿ ಮಾಡಿಲ್ಲ ಅಂತ ಅಂದ್ರೆ ನೋಡೋಂಗೆ ಮಾಡ್ತೀನಿ ನಿನ್ಗೆ. ಆಮೇಲೆ ಏನಕ್ಕೆ ಬಿಟ್ಲ ನೀನ್ ನನ್ನ ಫೋನ್ನ?
ಅವಳಿಗೆ ಬಿಡು ಅಕ್ಕ.
ನಾನೇನು ಮಾಡಿಲ್ಲ.
ಅವಳು ಏನ್ ಅದೇನು ಮಾಡ್ಲಾ ಮಾಡ್ಲಾ ಅಂತ ಹೇಳಿದ್ಲವಳು. ನಾನು ಇಲ್ಲೇ ಕುಂತೆ ಸುಮ್ಮನೆ ಏನು ಹಿಡ್ಕೊಂಡವ್ರೇನೋ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಆಗಿದ್ದೀನಿ.
ಇವ್ರಿಬ್ರು ಹೇಳ್ಬಿಟ್ಟು ನನ್ನ ಮೇಲೆ ಹತ್ತು ಸಾಕ್ಬಿಟ್ಟು ಕೂತಾವ್ರೆ ಇವ್ರು.
ಹೋಗಿ ತಿಂದ್ಬಿಟ್ಟು ಮನಿಗೆ ಹೋಗಿ
ಅಡಿಗೆನೇ ಮಾಡಿಲ್ಲ ಇನ್ನು.
ನಿನ್ಗೆ ಅಡ್ಗೆ ಬೇರೆ ಮಾಡಾಕ್ತಾರೆ ಅವಳಿಗೆ.
ಒಂದು ಕೆಲಸ ಮಾಡಿ ಒಂದು ಮೂರು ಕುಸ್ಕನು ಕಬಾಬ್ ತಿಂದು ತಿಂದು ಮನಿಗೆ ಹೋಗಿ.
ನನ್ ಸರಿ ಮಾಡ ಅಂದ್ರೆ ಇನ್ನೊಬ್ರು ಕುತ್ಕೊಂಡು ನೋಡ್ತಾವನಲ್ಲಿ.
ಸ್ವಿಚ್ ಅಕೌಂಟ್ ಮಾಡಕ್ಕೆ ಹೊಸ ಕ್ರಿಯೇಟ್ ಮಾಡೋಣ, ಈಗ ಮಿಕ್ಕಿದವೆಲ್ಲ ಡಿಲೀಟ್ ಮಾಡೋನೆ.
ಅದು ಐಡಿ, ಇನ್ಸ್ಟಾಗ್ರಾಮ್ದ ಐಡಿ ಪ್ರಕಾಶ್ ಕಳಿಸಿದ್ದು ನಂಗೆ.
ಪ್ರಾಂಕಿಂಗ್ ಮಾಡಕ್ ಏನಾರ ಏನಾರ ಮಾಡ್ತಾ ಇದ್ರೆ ಒಪ್ಕೊಳ್ಳಿ, ಇಲ್ಲ ಅಂತಂದ್ರೆ ಸರಿಯಾಗಿ ತಿಂತೀರ.
ಅದನ್ನೇ ನಾನು ಹೇಳ್ತಿರೋದು, ಇವ್ನು ನಗಾಡ್ತಾನಲ್ಲ ಅಂತ.
ಆಮೇಲೆ ಫಸ್ಟ್ ಹೇಳಿದೀನಿ.
ನನ್ನ ಫೋನೇ ಮುಟ್ಟಿಲ್ಲ, ಅದಕ್ಕೆ ನೀವಿಬ್ರ ತಾನೇ.
ನಮ್ಮ ಹತ್ರ ಫೋನೇ ಇಲ್ಲ.
ಇವನ್ ಬಂದು ಎತ್ಕೊಂಡಿದ್ ಕಣೆ, ನಾವು ಲೇಸ್ ಎಲ್ಲ ತಿಂದ್ಮೇಲೆ.
ಇವನೇ ಕರೆಕ್ಟು. ನಾ ಏ ಪ್ರಿಯಾ ಇಲ್ಲೋಡು, ಇವನೆಲ್ಲ ಯಾವ್ದಾದ್ರು ಐಡಿ ಓಪನ್ ಮಾಡ್ಬೇಕಾ ನೋಡು ಅಂತ. ಅದಕ್ಕೆ ನಾನು ಹೇಳ್ದೆ, ನಾನು ಫಾಲೋ ಮಾಡ್ತೀನಲ್ಲ, ಅದಕ್ಕೆ ಯಾವುದೋ CSD ಏನೋ ಅಂತ ಅಂದ್ರೆ ನಂಗೆ ಗೊತ್ತೇ ಇಲ್ಲ. ಇವನು ನಿಜವಾಗ್ಲೂ ಯೂಟ್ಯೂಬ್.
ಪ್ರಕಾಶ್ ಅಂಕಲ್ ಕಳ್ಸಿದ ವಿಡಿಯೋನ ನಿಂಗೆ?
ಹಾಂ
ಯಾರಿಗೆ
ಏನಿನೇನ
ಅವಳು ಹೇಳ್ತಿಲ್ವಲ್ಲೇ
ನನ್ನ ವಿಡಿಯೋ ಕಳ್ಸಿ ಅವರೆಲ್ಲ ವಿಡಿಯೋ ಕಳ್ಸ ನಾನು.
CSD ಅಂತ ಕಳ್ಸಿದ್ರಂತೆ.
ಹಾಂ ಹಾಂ ನೀನೇ ಏನೋ ಕಳ್ಸೋಣ
ಅವಳು ಅದನ್ನ ಓಪನ್ ಮಾಡಿ ನನ್ಗೆ ಹೇಳೋಣ, ನಾನು ಮಾಡಿದ್ದೀನಿ.
ನಿನಗೆ ಯಾರು ಕಳ್ಸಿ ವಿಡಿಯೋ ನನ್ನ?
ನಂಗೆ.
ನಿನ್ ತಲೆ ಕೆಟ್ಟೋಯ್ತು ನಿನ್ಗೆ.
ಹೇ ಹೋಗಿ, ನನ್ನ ಅವಳು ವಿಡಿಯೋ ಅವಳ ಮೊಬೈಲ್ ನಂಬರ್ ಗೊತ್ತಿಲ್ಲ ನನಗೆ.
ನೀನ್ ಎಲ್ಲ ಕೊಂದ್ಬಿಡ್ಬೇಡ ನೀನು.
ಲೂಜು ನೀನು.
ನೀನ್ ಲೂಸು, ನಾನಲ್ಲ.
ಈಗ ನಿಮ್ಮ ನಾಲ್ಕು ಬಡ್ಕೊಂಡ್ಬಿಡ್ತೀನಿ ನಾನು ಸಿಟ್ಟತ್ರ ಈಗ ಕಾಪಾಲ್ಗೆ. ಅವಳ ಮೊಬೈಲ್ ನಂಬರ್ ಗೊತ್ತಿಲ್ಲ, ಅವಳಿಗೆ ಕಳ್ಸೋಲ್ಲ ನಾನು.
ಇನ್ಸ್ಟಾಗ್ರಾಮ್ ಐಡಿ ಗೊತ್ತಿರಂತ ಅಂಕಲ್.
ನಾನ್ ಫೋನ್ ಮುಟ್ಟಿದ್ದ, ನೀನ್ ತಾನೇ ಮುಟ್ಟಿದ್ದ ಅವಾಗ್ಲೇ.
ನೀನ್ ಹೇಳ್ತಿದ್ದಾನೆ ಮಾಡ್ದೆ ಇಲ್ಲ ಮುಟ್ತಾ ಇದ್ನಾ?
ಸುಮ್ಮನೆ ಸುಳ್ಳು ಸುಳ್ಳು ಹೇಳ್ಬೇಡ ಎಲ್ಲ ನೀನು.
ಆಮೇಲೆ ನಾನು ಹೇಳ್ತಿದ್ದಾನೆ ಪ್ರಿಯ ಪ್ರಗತಿ ಅವರಿಂದ ಇದು ಸಮಸ್ಯೆ ಎಲ್ಲ ಆಗಿರೋದು.
ಅಪ್ಪ ಬಾಯ್ಲಿ ನಿಂಗೆ.
ಏ.
ಕೊಡಿ ನಾನು ಕೊಡಿ.
ಈ ಪ್ರಕಾಶ್
ಅಂಕಲ್ ಫೋನ್.
ನೋಡಿಗ ಬಾಸುಂಡಗಳು ನೋಡಿತೀಯನಲ್ಲೇ ಬಕ್ರಾ ನನ್ ಮಗನೇ ಬರ್ತಾನ ಸಮುದ್ರ ಎತ್ತಂಗೆ.
ಫೋನ್ ಸರಿ ಮಾಡಿ ಫೋನ್ ಅಂತ.
ನಮ್ಮ ಅಮ್ಮಗೆ ನಂಗೇನು ಹೇಳ್ತೀಯ? ಆಗಲ್ಲ ಅದು ಅಂತೆ.
ಆಗಲ್ಲ ಇದ್ರೆ ಕುತ್ಕೆ ಬುರುಡೆ ಮೇಲೆ ಕೊಟ್ಬಿಡ್ತೀನಿ ನಂಗೆ ನಿನ್ಗೆ. ಆಗಲ್ವಂತೆ.
ನಡಿ ಇವಾಗ ಮನೆಗೆ.
ನಿನ್ನಿಂದ ನಾವೇ ಹೋದ ತಿನ್ಬೇಕಲ್ಲಿ ಸುಮ್ ಸುಮ್ನೆ.
ಸುಮ್ಮನೆ ಪ್ರಿಯ, ನೀವಿಬ್ರು ಹೇಳಿಕ್ಕೆ ನಾನ್ ಮಾಡಿದ್ದು.
ಪ್ರಕಾಶ್ ಅಂಕಲ್ ಹೇಳಿದ್ಕೆ ನಾನು ಹೇಳಿದ್ದು.
ಬಿಡ್ತೀನಿ ನಂಗೆ.
ಅಷ್ಟೇ.
ಏನಾಗ್ಬಿಡ್ತೀಯ ಅಮ್ಮ ನೋಡಲ್ಲ.
ಆಂಟಿ, ಆಂಟಿ, ಸರಿ ಮಾಡೋದು ಹೇಳಿಲ್ವಾ? ಊರಿಗೆ ಮುಂಚೆ ಆಂಟಿ ಆಂಟಿ ಅಂತ ಕಿರ್ತಾಳ ಹಂಗೆ. ಕುಂದ್ರಲ್ವಾ ಅದಕ್ಕೆ? ಇಲ್ಲೊಂದು ಏನಕ್ಕೆ ಚೆಲ್ಲಾಡ್ತೈತೆ ನೋಡಿಲಿ ಫುಲ್ಲು.
ಅಮ್ಮ ಅವ್ನೇನಂತ ಅಮ್ಮ ಅವನೇನಂತ ಪ್ರಿಯಂಕು ಪಪ್ಪಿ ಅಮ್ಮಂಗೂ ಡಿಸೈನ್ ಮಾಡಿ ಕೊಡ್ತೀನಿ ಒಂದು ಫೋನ್ನ, ದೊಡ್ಡ ಪಪ್ಪಿ ಅಮ್ಮ ಫುಲ್ ಖುಷಿ ಆಗ್ಬೇಕು ಅಂತಿದ್ದ ನೋಡಿದ ತಕ್ಷಣ.
ಏನ್ ಮಾಡಿ?
ಡಿಸೈನ್ ಮಾಡ್ಕೊಡ್ಬೇಕು ಪಪ್ಪಿ ಅಮ್ಮಂಗೆ, ಪ್ರಿಯ ಪಪ್ಪಿ ಅಮ್ಮ ನೋಡ್ಬಿಟ್ಟು ಖುಷಿ ಆಯ್ತಾರ ಅದನ್ನ ಅಂತ ಅಂತಿದ್ದ.
ಏನ್ ಡಿಸೈನ?
ಈಗ ಮಾಡ್ಕೊಡ್ತಿದ್ದಿಲ್ಲ ಅದನ್ನ. ಅಮ್ಮ ನೋಡ್ರಿ ಊಟ ಮಾಡ್ಕೋಬೇಕು ನಾನು ಹಿಡ್ಕೊ ಅಂತವ್ರೆ.
ನೀನು ಅವಾಗ್ಲೇ ನಾನು ಹೇಳಿದ್ದೆ ತಾನೇ ನಿಂತಿದ್ದೆ ಸೀರಿಯಸ್ ಆಗಿ ಮುಟ್ಬೇಡ ಮುಟ್ಬೇಡ ಮುಟ್ಬೇಡ, ನಾನು ಮುಟ್ಬೇಡ ಅಂತ ಹೇಳಿದ್ದೆ ತಾನೇ ನಾನು, ಮುಟ್ಬೇಡ ಅಂತ ಅವಾಗ್ಲೇನೆ. ಏನಕ್ಕೆ ಬಿಡ್ತೆ ನೀನು? ಅವತ್ತಿನ ಹೇಳ್ತೀನಿ ಫೋನ್ ಮುಟ್ಬೇಡ ನೀನು, ಏನಕ್ಕೆ ಬಿಡ್ತೆ? ಅವತ್ತು ಏನೋ ತಿಳಿ ಮುಟ್ಬೇಡ ತಿಳಿದಿಲ್ವಲ್ಲ ನಿನ್ಗೆ? ಹೇಳಿ ನಿಮ್ಮ ಅಪ್ಪನ ಹತ್ರ ಬರ್ತೀನಿ ನಡಿ ಹೇಳ್ತೀನಿ. ಕೈಕಾಲು ಮುರಿತಾನ ಅವನಾದ್ರೂ ಸರಿ ನಿನ್ಗೆ. ಅವಳು ಹೇಳ್ಬಿಟ್ಲಂತ ನೋಡು, ಮೂರೇ ಮೂರು ತೋರಿಸ್ತಾ ಇತ್ತು ನೋಡಿಲಿ.
ಅಪ್ಪ ಅಲ್ಲಿ ನೋಡ್ತಾನೆ ಟಿವಿ. ಹಲೋ, ಹ್ಞೂ ಸರಿ ಆಯ್ತಿರು. ಹ್ಞೂ ಆಚೆಗೆ ಇಟ್ಬಿಟ್ಟು ಹಾಕ್ಬೇಕಂತೆ. ಹಾಂ ನಿತಿನ್ ಏನೋ
ಆಂಟಿ ಆಂಟಿ ಸರಿ ಸರಿ ಮಾಡು, ಸರಿ ಮಾಡು. ಆಂಟಿ ಆಂಟಿ ಕೊಡೋದಿಲ್ಲವ?
ನನ್ ಇಲ್ಲೇ ಬಂದು ನಮ್ಗೆ ಕೂತಿದ್ಯಾ? ನಾನೇನ್ ಮಾಡ್ಲಿ? ನಂಗೆ ಗೊತ್ತೇ ಇಲ್ಲ ಏನ್ ಮಾಡಿದ್ಯಾ ಅಂತ. ಅದೇನಿಲ್ಲ ಮಾಡಿದ್ಯಾ ಅಂತ ನಾನು ತೋರ್ಸು. ಅಲ್ಲಿ ಏನು ಮುಗ್ದೆ?
ಬಾ, ಇಲ್ಲೇ ಇರ್ತೀನಿ, ಇಲ್ಲೇ ಇರ್ತೀನಿ, ಇಲ್ಲೇ ಇರ್ತೀನಿ, ಇಲ್ಲೇ ಇರ್ತೀನಿ. ಮಾಡು ನಿತಿನ, ಸರಿ ಬೇಗ. ಏನ್ ಮಾಡಿದ್ಯಾ? ಮೀನಿಂಗ್ ಗೊತ್ತಿಲ್ಲ ನೀನ್ ಮಾಡಕ್ ಹೋಗ್ಬೇಡ ನೀನು.
ಅಳ್ತು ಅಂತಾರೆ ಅಲ್ಲಿ ಹೋಗು ಅಲ್ಲಿ ಕೂತ್ಕೊಂಡು ವಿಡಿಯೋ ಮಾಡಿದ್ವಿ ನಾವು ಚಾಲೆಂಜ್ ವಿಡಿಯೋ ಅಂತ ಪ್ರ್ಯಾಂಕ್ ಒಂದು ಮಾಡ್ಬೇಕಂತ ಏನು ಮಾಡೋದು ಅಂತ ಆಂಟಿಗೆ ಆಗಲೇ ಮಾಡಿದ್ವಿ. ಮಮ್ಮಿಗೆ ಹಿಂಗೆ ಯೂಟ್ಯೂಬ್ ಚಾನಲ್ ಹಿಂಗೆ ಹೋಗೈತೆ ಅಂತ ಮಾಡಿ ಅಂತ ಅಪ್ಪನೇ ಹೇಳ್ಕೊಟ್ಟಿದ್ ಕಣಮ್ಮ.
ಅದು ಮೂರು ಇಮೇಲ್ ಒಂದು ಹಿಂಗೆ ಕ್ರಿಯೇಟ್ ಮಾಡ್ಬಿಟ್ಟು ಮಾಡಿ
ಹಾಂ ಅದಕ್ಕೆ ಮಾಡಿದ್ದು.
ಅದಕ್ಕೆ ನಾವ್ ಹೇಳ್ದೆ.
ಇದರಲ್ಲಿ ಸ್ವಿಚ್ ಮಾಡಿ ಹಿಂಗೆ ಅಂತ ಅಂತು.
ಇವಾಗ ಮುಂಡೆ
ಅದಕ್ಕೆ ನಾವು ಮಾಡ್ದೋ.
ಅಮ್ಮ ಅದೇ ಹೇಳ್ದಪ್ಪ, ಇವತ್ತು ಅಮಾಸೆ ಯಾಕ್ ಬೇಕು ಸರಿ ಒದೆ ಹೊಡಿತೀರಂತೆ.
ಬೇಡ ಅದಕ್ಕೆ ಪರವಾಗಿಲ್ಲ ಮಾಡಿ ಅಂತ.
ನಾನು ಸಪೋರ್ಟ್ ಮಾಡ್ತಾನೆ
ಕಂಟೆಂಟ್ ಬರುತ್ತೆ, ಜಾಸ್ತಿ ವ್ಯೂಸ್ ಹೋಗುತ್ತೆ ಮಾಡಿ.
ಅದೇ ಒಳ್ಳೆ ಕಂಟೆಂಟ್ ಮಾಡಿ ನೀವು, ನಾನು ಸಪೋರ್ಟ್ ಮಾಡ್ತೀನಿ ಅಂತ.
ನನ್ನ ಮೇಲೆ ತಗೊಳ್ಳಿ.
ನಿನ್ಗೆ ಟೈಮ್ ಟೈಮಿಗೆ ಬೇಯಿಸಾಕ್ತೀನಲ್ಲ, ಅದಕ್ಕೆ ಹುಡುಗರು ಕಟ್ಕೊಂಡು ಆಟ ಆಡ್ತಿದ್ಯಾ ನೀನು? ತಿನ್ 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 ಮಾಡಕ್ಕೆಲ್ಲ ತಿಂದ್ಬಿಟ್ಟು ಶ್ರೀರಾಮಚಂದ್ರ ಶ್ರೀಕೃಷ್ಣ ಬಿದ್ದಂಗೆ ಬಿದ್ದಿದ್ರೆ ಎನಿ ಟೈಮ್. ಬತ್ತೀಯಾ ಕುತ್ಕತ್ತೀಯ ಸೋಫಾ ಬಿಟ್ಟು ಕೆಳಿ ಕಿಳಿ ಎಲ್ಲ ನುಂಗ್ತೀಯಾ ಮಾಡಕ್ಕಿಲ್ಲ ನಿನ್ ಬಾಂತೆ ಯಾರು ಇಲ್ಲಿ ಹಿಂಸೆ ಮಾಡ್ತಾರೆ ಹೋಗು.
ಕ್ಯಾಮ್ರಾ ಪ್ರಕಾಶಪ್ಪ ಐಡಿಯಾ ಕೊಟ್ಟಿದ್ದಿಲ್ಲ, ಇಟ್ಕೊಳ್ಳಿ, ಕಾಣಿಸಲ್ಲ.
ಅಲ್ಲೇ
ಅಂತ ಫ್ರಾಂಕ್ ಮಾಡ್ಬೇಡ ಅಂತ ಹೇಳಿಲ್ವಲ್ಲ, ಮಾಡ್ಬೇಡ. ನಾನು ಅವಾಗ್ಲೇ ಹೇಳಿಲ್ವಾ? ಫ್ರಾಂಕ್ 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 ಮಾಡ್ಬೇಡ ಅಂತ ಹೇಳಿ, ಫ್ರಾಂಕ್ ಮಾಡ್ಬೇಡ ಅಂತ ಹೇಳಿಲ್ವಾ? ಹೇಳಿಲ್ವಾ? ಅವಾಗ್ಲೇ ಫ್ರಾಂಕ್ ಆದ್ರೆ ಹೇಳಿ ಅಂತ ಹೇಳಿಲ್ವಾ? ಹೇಳಿಲ್ವಾ? ಫ್ರಾಂಕ್ ಮಾಡ್ಬೇಡಿ ಅಂತ ಹೇಳ್ದೆ ತಾನೆ ನಾನು ಅವಾಗ್ಲೇ. ಹಾಗೇನೆ ನಿಜ ಹೇಳಿ ಅಂತವ.
ಅಪ್ಪ ಮಾಡಿ, ಅಪ್ಪ ಇದ್ರೆ ಹೇಳ್ಕೊಟ್ಟಿದ್ದು, ಅಪ್ಪ ಮಾಡಿ.
ಹೇಳ್ಕೊಟ್ಟಿದ್ದವ್ರು, ನಾವು ಮಾಡ್ದು. 100 ರೂಪಾಯಿ ಎಲ್ಲರಿಗೂ 100 100 ರೂಪಾಯಿ ಕೊಡ್ತೀವಿ, ಮಾಡಿದ್ರೆ ಚೆನ್ನಾಗಿರುತ್ತೆ, ಕಂಟೆಂಟ್ ಬರುತ್ತೆ ಅಂತ ಹೇಳ್ಕೊಟ್ಟಿದ್ದು.
100 ರೂಪಾಯಿ ಆಸೆ ಹುಟ್ಟಿಸ್ಬಿಟ್ರಾಯ್ತು ಎಲ್ರಿಗೂ, 300 ರೂಪಾಯಿ ಕೊಡ್ತೀನಿ ಅಂತ.
ಯಾವ್ದ್ರ ಮಗ ಹೇಳಿದ್ರು ನೀವು?
ಅಮ್ಮ, ಅಪ್ಪನ ಹೇಳಿದ್ರಮ್ಮ, ನಮಗೆ ಹೊಡಿತಿದ್ಯಾ ಸುಮ್ಮನೆ ಅಲ್ಲಿ.
ರೂಪಾಯಿ ತೋರಿಸಿ ಪ್ರಿಯಾ, 300 ರೂಪಾಯಿ ಕೊಟ್ಟಿದ್ದಲ್ಲ ಫೋನ್ ಪೇಲಿ.
ಅವರಿಬ್ರು ನಿಮ್ಮಿಬ್ರು ಮನೆಗೆ ಬಂದಿದ್ದೀರಾ?
ಇಲ್ಲಿ ನನಗೆ 20 ರೂಪಾಯಿ ಕೊಟ್ಟಿತ್ತು, ಮಡಿಕೊಂಡಿರು, ಆಮೇಲೆ ಆಮೇಲೆ ಕೊಡ್ತೀನಿ ಅಂತ ನೋಡಿ ಇಲ್ಲಿ.
ಇಲ್ಲಿ ನೋಡಿ ಇಲ್ಲಿ ಅಮ್ಮ, ನನಗೆ 100 ರೂಪಾಯಿ ಕೊಡಿದ್ ನೋಡಮ್ಮ. ನನಗೆ 100 ರೂಪಾಯಿ ಕೊಡೋದು ನೋಡಿ ಇಲ್ಲಿ.
ನನಗೆ 25 ರೂಪಾಯಿ ಕೊಟ್ಟಿತ್ತು, ಆಮೇಲೆ ಕೊಡ್ತೀನಿ ನಿಂಗೆ 100 ರೂಪಾಯಿ, ಇನ್ನು 80 ರೂಪಾಯಿ ಕೊಡ್ತೀನಿ ಅಂತ.
ನಾವು ಬರೀ ಸುಳ್ಳು ಸುಳ್ಳು ಹೇಳ್ತೀರ ನನ್ನ ಮಕ್ಕಳು ನೀವು.
ನೀವೇ ಕೊಟ್ಟಿತ್ತಾನೆ ಎಷ್ಟು ಆರು ಆರೂವರೆಲೇನೋ.
ಈಗ ಅಪ್ಪನ ಬೈ ಮಾಮ ಹೇಳಿ ಸೊಸೆ ಹೊಡ್ಬಿಟ್ಟು ಹೋದಲ್ಲ.
ಐತೆ ಪ್ರ್ಯಾಂಕು.
ಚೆನ್ನಾಗಿತ್ತು, ಸರಿಯಾಗಿ ಒದೆ ಬಿತ್ತು.
ನಿಮಗೆ
ಚೆನ್ನಾಗಿರಲ್ಲ, ಅದೇ ಬಿತ್ತು.
ಇವತ್ತು ಹೆಂಗೋ ಅಮಸ್ತೆ, ನೀವು ಹೇಳಿದ್ದು ಪ್ಲ್ಯಾನ್ ಹೇಳಿ.
ನನಗೆ ಇನ್ನೊಂದು ಎರಡು ಸಿದ್ದು ಹೊಡಿಬೇಕಾಯ್ತು ಆಸೆ.
ಅದಕ್ಕೇನು ಪ್ಲ್ಯಾನ್ ಹೇಳಿದ್ರಾ?
ಹ್ಞೂ.
ಈ ಬಕ್ರ ಅಂತ ಹೇಳಿ, ಬಕ್ರ ಅಂತ ಹೇಳಿ.
ನಿಮ್ಗೆ ಹೆಂಗಾಗಿತ್ತು ಬಕ್ರಾಗಿದ್ಕೆ?
ಇನ್ನೂ ಎರಡು ಹೊಡಿಬೇಕು.
ಬಕ್ರಾಗಿತ್ತು ಬಕ್ರಾಗಿದ್ಕೆ.
ಕೊಡಿ ನಿತಿನ್, ಕ್ಯಾಮ್ರಾ ಕೊಡಿ ನಿನ್ನ ನೀನು.
ಈಗ ಯೂಟ್ಯೂಬ್ ಏನಾಯ್ತು ಬರ್ತಾವ ಯೂಟ್ಯೂಬ್?
ಅಮ್ಮ, ನಿತಿನ್ ರಿವ್ಯೂ ಈಗ ಹೇಳ.
ಆಲ್ರೆಡಿ ಎರಡು Comedy full.
ನಿತಿನ್, ಹೆಂಗಿತ್ತು ನಿನಗೆ? ಬಾರಮ್ಮ ಈ ಕಡೆ.
ಎಲ್ಲ ಪ್ರಕಾಶ್ ದೊಡ್ಡಪ್ಪನೇ ಹೇಳ್ಕೊಟ್ಟಿದ್ರು, ನಾವು ಅದನ್ನ ತಕ ಸ್ಕ್ರಿಪ್ಟ್ ಸ್ಕ್ರಿಪ್ಟ್ ಮಾಡಿಕೊಟ್ಟಿದ್ರು, ಒಂದು ಬುಕ್ಕಲ್ಲಿ ಬರ್ದು ಕೊಟ್ಟಿದ್ರು, ನಾವು ಮಾಡಿದ್ವು.
ಬಾರಮ್ಮ ಈ ಕಡೆ, ಏನಾದ್ರೂ ಹೇಳ ಅವ್ರಿಗೆ.